ರೀ, ಕಾಫಿ ಕುಡಿತೀರಾ?
ಬೇಡ ಸೋಬಿತಾ, ಕಾಫಿ ಏನು ಬೇಡ. ಯಾಕೊಂಥರ ಇದೆಯಲ್ಲ ಅಕ್ಕಮ್ಮ, ಯಾಕೊಂಥರ ಇದೆಯಲ್ಲ, ಏನಾಯ್ತು?
ಏನಿಲ್ಲ ರೀ, ಆ ಥರ ಏನಿಲ್ಲ.
ನನ್ನ ಹೆಂಡತಿ ಏನು ಅಂತ ನನಗೆ ಗೊತ್ತಿಲ್ವಾ? ಯಾಕೊಂಥರ ಇದೆಯಲ್ಲ, ಏನಾಯ್ತು?
ಅಯ್ಯೋ ಏನಿಲ್ಲ ಕಣ್ರಿ.
ನೋಡು, ಏನು ಇಲ್ಲ ಅಂತ ಹೇಳಿದ್ರಲ್ಲೇ ಗೊತ್ತಾಗುತ್ತೆ ಏನೋ ಇದೆ ಅಂದ್ಬಿಟ್ಟು. ಯಾಕೋ ಒಂಥರ ನಿನ್ನೆಯಿಂದಲೂ ತುಂಬ ಸಪ್ಕಿದ್ಯಾ, ಏನು ಅಂತ ಕೇಳಿದ್ರು ಹೇಳ್ತಾ ಇಲ್ಲ. ಏನು ಹೇಳು, ಯಾಕೆ ಡ್ಯಾಡಿ ಏನಾದ್ರು ಅಂದ್ರಾ?
ಅಯ್ಯೋ ಪಾಪ ಮಾವ ಯಾವತ್ತು ನನಗೆ ಏನು ಮಾತಾಡಲ್ಲ, ಅದಕ್ಕೆ ಇಲ್ದವದೆಲ್ಲ ಹೇಳಿ ನಾನು.
ಹಾಗೆಲ್ಲ ಸೋಬಿತಾ, ಯಾಕೋ ನೀನು ನೋಡಿದ್ರೆ ಏನೋ ಇದೆ ಅನಿಸ್ತಾ ಇದೆಯಲ್ಲ, ಯಾಕೆ ಏನಾಯ್ತು?
ಆ ಏನಿಲ್ಲ ರೀ, ಅದೇ ಅದಕ್ಕೆ ಬಂದಿತ್ತು.
ಯಾರು?
ಏ ಅದೇ ಕಣ್ರಿ, ಲತದ್ಕೆ ಬಂದಿತ್ತು ನೆನೆ ದಿನ. ಸಖತ್ ಬೇಜಾರು ಮಾಡ್ಕೊಬಿಟ್ಟದೆ, ನನಗೆ ಒಂಥರ ಬೇಜಾರಾಗೋಯ್ತು ಕಣ್ರಿ.
ಯಾಕೆ ಏನಂತೆ, ಏನಾಗಿದೆ ಅವ್ರಿಗೆ? ಎಲ್ಲ ಸಪ್ಲೈ ಮಾಡ್ತಾ ಇದ್ದಾರೆ ಅಲ್ವಾ? ಸಾಮಾನು ಏನಾದರೂ ತಂದ್ಕೊಡ್ತಾ ಇದ್ದಾರಾ? ಇಲ್ಲ ಏನಾದರೂ ಹೆಲ್ಪ್ ಬೇಕಾದರೆ ದುಡ್ಡು ಕಾಸಲ್ಲಿ ಹೆಲ್ಪ್ ಮಾಡೋಣ ಬಿಡು, ಅದಕ್ಕೇನಕ್ಕೆ ಸಪ್ಕಾಗಿದೆಯಾ?
ಅಯ್ಯೋ ದುಡ್ಡು ಕಾಸ್ಕಲ್ಲ ಕಣ್ರಿ, ಹ್ಞೂ ಅದೇ ಒಬ್ಬಳೇ ಇರಬೇಕು ಹಳೆ ಮನೇಲಿ, ಸಖತ್ ಬೇಜಾರಾಯ್ತದೆ ಕಣ್ ಶೋಭಿತಾ ಅನ್ಕೊಂಡು ಅಳ್ತಿತ್ತಾ. ನಾನು ಅಳ್ಬೇಡಿ ಸುಮ್ಕಿರೋದಕ್ಕೆ, ಬೇಜಾರು ಮಾಡ್ಕೋಬೇಡಿ ಅಂತ ಹಂಗೂ ಸಮಾಧಾನ ಮಾಡಿದೆ. ಆದ್ರೂ ಕೇಳನೇ ಇಲ್ಲ, ಸಖತ್ ಬೇಜಾರು ಮಾಡ್ಕೊತಿತ್ತು. ಮಗಿನ ನೋಡಬೇಕು ಹೋಗಿ ಕರ್ಕಬ ಅಂತ ಆಗ ಹೋದೆ. ಹೋಗಿದ್ಕೆ ನೋವೇ ಇದ್ಲ ಅವಳು ಮಾತ್ರ, ನಾನು ಕೊಡಕ್ಕಿಲ್ಲ ಮಗಿನ ಅಂತ ಆಟನೇ ಹಿಡಿದ್ಬಿಟ್ಲು. ಏನು ಮಾಡೋದು, ನಮ್ಮ ಮಾತನ್ನೇ ಕೇಳಕ್ಕಿವಲ್ಲ ಮಕ್ಕಳುವೆ. ಆಗ ಬಂದು ಹೆಂಗಂದೆ ಅಕ್ಕೆಗೆ, ಹಿಂಗೆ ಮಗ ಒಪ್ತಿರ ನೋವು ಬೇಕನ್ನೋದಕ್ಕೆ ನಾನು ಏನಕ್ಕೆ ಮಾಡನೆ, ಬೇಜಾರು ಮಾಡ್ಕೋಬೇಡಿ ಅಂತ ಏನು ಗೋಳು ಅಂತ ಹತ್ಬಿಡ್ತು. ಏನು ಮಾಡೋದು ಅಂತಲೇ ಅರ್ಥ ಆಗಿಲ್ಲ ಕಣ್ರಿ. ಕುಂತ್ಕೊಳ್ಳಿ ಅದಕ್ಕೆ ಅಂದ್ರೆ ಒಂದು ಗಳಿಗೂ ಕುತ್ಕೊಳ್ಳಿಲ್ಲ, ಹೋಯ್ತೀನಿ ನಾನು, ನಾನು ತಪ್ಪು ಮಾಡಿರೋದಕ್ಕೆ ಒಂದು ಶಿಕ್ಷೆ ಅನ್ಭವಿಸ್ತೀನಿ ನಾನು, ಹಂಗೆ ಹಿಂಗೆ ಅನ್ಕೊಂಡು ಬೇಜಾರು ಮಾಡ್ಕೊಬಿಡ್ತಾ. ನನಗೆ ಅದೇ ಒಂದು ನೆನೆಯಿಂದ ಬೇಜಾರಾಗೋಯ್ತು. ನಮ್ಮ ಅಣ್ಣನ ಜೀವನ ಯಾಕೆ ಹಿಂಗೆ ಆಗೋಯ್ತು? ಮೊದಲು ಮದುವೆ ಆಗ್ಬಿಟ್ಟು ಅವಳಿಂದ ನೆಮ್ಮದಿ ಸಿಗ್ಲಿಲ್ಲ. ಈಗ ಈಗ ನೋಡಿದ್ರೆ ಲತತ್ಕೆ ಹಿಂಗೆ ಅಂತದೆ, ನಾನು ಬದುಕನೆ ಬೆಳೆದು ಸಾಯ್ಬೇಕು ಅನಿಸ್ತದೆ ಕಣ್ಣು ಶೋಭಿತಾ. ಯಾರಿಗೋಸ್ಕರ ಬದುಕಿರೋನೆ? ನಾಯಿ ತಿನ್ನಂಗೆ ತಿನ್ಕೊಂಡು ನಾಯಿ ತಿಂತದೆ, ಹಂಗೆ ನಾನು ತಿನ್ಕೊಂಬಿದ್ದೀನಿ. ತುಂಬದ ಮನೇಲಿರೋ ಯೋಗ್ಯತೆ ತರಲಿಲ್ಲ ನಾನು, ಅವರೆಲ್ಲ ಚೆನ್ನಾಗಿ ನೋಡ್ಕೊಂಡ್ರು, ನಾನು ಅದನ್ನ ಉಳಿಸ್ಕೊಂಡು ಹೋಗೋಕೆ ಯೋಗ್ಯತೆ ಇಲ್ಲ ನನಗೆ ಅಂದ್ಬಿಟ್ಟು ಒಸಿ ಬೇಜಾರು ಮಾಡ್ಕೊಳ್ಳಿಲ್ಲ ಕಣ್ರಿ. ನಾನುವೇ ಅಯ್ಯೋ ನಾನು ಸುಮ್ಮನೆ ಇರ್ತೈತೆ, ಸುಮ್ಮನಿರಿ ಆಯಿತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ತದ, ಸುಮ್ಕಿರಿ ಎಲ್ಲ ಸರಿ ಆಯ್ತದೆ, ಯಾಕೆ ಹಿಂಗೆ ಅಡ್ಡೀರಿ ಸುಮ್ಕಿರೋದಕ್ಕೆ ಅಂದ್ಬಿಟ್ಟು ನಾನು ಎಷ್ಟು ಧೈರ್ಯ ಹೇಳಿದ್ರು ಸಖತ್ ಬೇಜಾರು ಮಾಡ್ಕೊಂಡು ಹೊಂಟೋಯ್ತು ಕಣ್ರಿ. ನನಗೆ ಅದಕ್ಕೆ ನೆನ್ನೆಯಿಂದನೂ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು ಅಂದ್ಬಿಟ್ಟು ಅದೇ ಒಂದು ಯತ್ನೆ ಆಯ್ತದೆ. ಗೋವಿಂದನ ಕೊಟ್ಟು ನೀನಾರು ಮಾತಾಡು, ನಿನ್ನ ಮಾತನಾರು ಕೇಳ್ತದೆ ಅಣ್ಣ ಅಂತ ಹಂಗಂತೂ ಅದಕ್ಕೇನೆಯ ಹೆಂಗೆ ಕೇಳೋಣ ನಾನು, ಹೆಂಗೆ ಕೇಳೋಣ ಹೇಳಿ ಅವನು ನೋವು ತಿಂದಾನೆ. ಒಬ್ಳಲ್ಲ ಅಂತ ಇಬ್ರು ಕಟ್ಕೊಂಡ್ರು ಇಬ್ಬರಾಳಿಂದನೂ ನೆಮ್ಮದಿಲ್ಲ ನಮ್ಮ ಅಣ್ಣನಿಗೆ. ಈಗ ಈಗ ಹೆಂಗೆ ಕೇಳೋಣ ಏನದೇ ನನಗೆ ಮನಸ್ಸು ಹೆಂಗೆ ಅಂತ ನೆನ್ನೆಯಿಂದ ಒಂಥರ ತಲೆ ಕೆಟ್ಟೋದಂಗೆ ಆಗದೆ ಕಣ್ರಿ. ಅದಕ್ಕೆ ರಾತ್ರಿಯಿಂದ ನಾನು ಅಷ್ಟೊಂದು ಸಪ್ಕಿದ್ದಿದ್ದು. ಹೆಂಗೂ ನಮ್ಮ ಅಣ್ಣನ ಸಂಸಾರ ಹಾಳಾದಾಗ ನಾನು ಹೆಂಗೆ ನೋಡ್ಕೊಂಡಿರಕ್ಕಾಗದು ಹೇಳಿ? ಎಲ್ಲ ಚೆನ್ನಾಗಿದ್ರೆ ತಾನೆ ನಮಗೊಂಥರ ನೆಮ್ಮದಿ ಸಿಗ್ತದೆ. ಅವರಿಂದ ಅವರೇ ಜೀವನ ಹಾಳು ಮಾಡ್ಕೊಂಡ್ರು ಕಂದ್ಬಿಡ್ರಿ. ನಿಜಕ್ಕೂ ಸಖತ್ತು ಬೇಜಾರಾಯ್ತದೆ ನನಗೆ. ಎಷ್ಟು ಬೇಜಾರಾಯ್ತದೆ ಅಂದರೆ ನನಗೆ ಹೇಳೋಕ್ಕೆ ತೀರ್ದು ಕಣ್ರಿ, ಅಷ್ಟೊಂದು ಬೇಜಾರಾಯ್ತದೆ. ಏನು ಮಾಡಬೇಕು ಇವತ್ತು? ನಮ್ಮ ಅಣ್ಣ ಎರ್ತಿದ್ವೆ, ಎರ್ತಿಲ್ದಾನೆ ಬಾಲ್ಟ ಮಾಡ್ಕೊಂಡು ಎರ್ತಿಲ್ದಂಗೆ ಇರಬೇಕು ಅಂದಾಗ ನಮ್ಗೆ ಹೆಂಗೆ ಅನ್ಸೋದು? ಇವೆಲ್ಲನೂ ಯತ್ನೆ ಮಾಡಿಬಿಟ್ಟು ನನಗೆ ಒಂಥರ ಬೇಜಾರಾಯ್ತು. ಅಷ್ಟು ಬಿಟ್ರೆ ಏನೂ ಇಲ್ಲ ಕಂತೆ ಸುಮ್ಮನಿರಿ, ಏನೋ ಇದ್ದಿದ್ದ ಸಮಸ್ಯೆ ಅಲ್ವಾ. ಹಂಗೂ ಅಜ್ಜಿಗೆ ತಾತನೂ ಕೇಳೋದಂದ್ರೆ ತಾತ ಕಂಡೀಷನಾಗೆ ಬೇಡ ಅಂದ್ಬಿಡ್ತಲ್ಲ ಅವತ್ತೆಯ.
ಇನ್ನು ತಿರ್ಗಾ ಸೇರ್ಸ್ಕೊಂಡಂಗೆ ಆಯ್ತಾ? ಸುಮ್ಮನೆ ಈಗ ಹೆಂಗೋ ಸುಮಾರಾಗಿ ಮನ್ಸು ತಿಳಿಯಾಗಿ ಎಲ್ಲರೂ ನಾರ್ಮಲಾಗಿ ಅವ್ರೆ. ತಿರ್ಗಾ ಈ ಸುದ್ದಿ ಎತ್ಬಿಟ್ಟು ಎಲ್ಲಿ ಮನೆ ಒಳಗೆ ಇಲ್ದೋ ಕಿತಾಪತಿ ಉತ್ಪತ್ತಿ ಆಗ್ಬಿಟ್ಟದೋ, ಎಲ್ಲ ಅವ್ರವ್ರೇ ಜಗಳ ಕತ್ಕೊಬಿಟ್ಟಾರ ಏನೋ ಎಂತೋ ಅನ್ಕೊಂಡು ಭಾಳ ಯೋಚನೆ ಮಾಡ್ತೇನೆ ಕಣ್ರಿ. ನಾನುವೇ ಭಾಳ ಯೋಚನೆ ಮಾಡ್ತೇನೆ ನಾನು. ಸಖತ್ ಬೇಜಾರಾಗ್ಬಿಟ್ಟದೆ. ಇದನ್ನ ಹೆಂಗೆ ಹೇಳೋದು ನಿಮ್ಮ ಕುಟೆ ಅನ್ಕೊಂಡು. ಪಾಪ ನೀವು ಆಫೀಸಲ್ಲಿ ಸಾಕಾಗಿ ಬರ್ತೀರಿ, ನಿಮ್ಮ ಕುಟೆ ಏನು ಹೇಳ್ಬಿಟ್ಟು ನಿಮಗೆ ಬೇಜಾರು ಮಾಡ್ಬೇಕಲ್ಲ ಅಂದ್ಬಿಟ್ಟು ನೆನ್ನೆಯಿಂದ ನೀವು ಅಷ್ಟು ಹಿಂಸೆ ಮಾಡಿ ಕೇಳಿದ್ರು ನಾನು ಹೇಳ್ದಾನೆ ಇದ್ದಿದ್ದು.
ಅಮ್ಮ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋತಿದ್ರು ಅಲ್ವಾ? ಯಾಕೆ ಅವ್ರು ಮಿಸ್ಯೂಸ್ ಮಾಡ್ಕೊಂಡ್ರು? ಇವತ್ತು ಹತ್ರ ಏನು ಪ್ರಯೋಜನ ಹೇಳು ನೋಡು. ನಾನು ಹೇಳೋದು, ನಮ್ಮ ಹತ್ರ ಒಂದು ವಸ್ತು ಇದ್ದಾಗಿಂತ ಅದನ್ನ ಕಳ್ಕೊಂಡಾಗಲೇ ಬೆಲೆ ಗೊತ್ತಾಗೋದು. ಇನ್ನೂ ಸ್ವಲ್ಪ ದಿನ ಇರಲಿ, ಸುಮ್ಮನಿರು. ನೀನು ಏನಕ್ಕೆ ದುಡುಕ್ತಾ ಇದೀಯ ನೀನು? ಸುಮ್ಮನಿರು ನೀನು, ಬೇರೆಯವ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡ ನೀನು. ಅದೇ ಸರಿಯಾಗುತ್ತೆ. ಇವಾಗ ನಿಮ್ಮ ಅಣ್ಣನ ಮನಸ್ಸಲ್ಲೂ ತುಂಬ ನೋವಿದೆ. ಅವ್ರು ನೋವು ಯಾರಿಗೆ ಹೇಳ್ಕೊಳ್ತಾರೆ ಹೇಳು? ಮೊದಲು ಮದುವೆ ಆದರೂ ಅವ್ರು ನೋಡಿದ್ರೆ ಎರಡು ಮಕ್ಕಳು ಬಿಟ್ಬಿಟ್ಟು ಅವರು ಓಡೋದ್ರು. ಇರೋ ವಿಷಯ ಹೇಳ್ಬಿಟ್ಟು ಎರಡು ಮಕ್ಕಳಿದೆ, ಹೆಂಡತಿ ಬಿಟ್ಬಿಟ್ಟು ಹೋಗಿದ್ದಾರೆ ಅನ್ನೋ ವಿಷಯ ತಿಳಿಸ್ಬಿಟ್ಟೆ ತಾನೇ ಮದುವೆ ಮಾಡ್ಕೊಂಡಿದ್ದು. ಆದ್ರೂ ಇವರು ಮತ್ತೆ ಇದೇ ಥರ ಇವ್ರು ಕಲ್ತ್ಕೊಂಡಾಗ ಅವ್ರಿಗೆ ಎಷ್ಟು ಮನಸ್ಸಿಗೆ ನೋವಾಗುತ್ತೆ ಹೇಳು? ನಿಮ್ಮ ಅಣ್ಣ ಆ ರೀತಿ ಇರೋದು ನಾನು ತಪ್ಪು ಅಂತ ಯಾವತ್ತೂ ಹೇಳಲ್ಲ. ಅವರು ಮೊದಲಾದ್ರೂ ಸೋಂಬೇರಿ ಬಿಡು. ನಿಮ್ಮ ಅಣ್ಣನ ಮೊದಲು ನಾನು ಒಪ್ತೇ ಇರಲಿಲ್ಲ. ಎಷ್ಟೊತ್ತಿನಲ್ಲೂ ಹಳೆ ಮನೆಗೆ ಹೋಗಿ ಮಲ್ಕೋತಿದ್ರು, ಏನು ಸಾಮಾನು ತಂದು ಕೊಡ್ತಿರ್ಲಿಲ್ಲ. ಇವಾಗ ಒಂದು ಹೆಣ್ಣಿಗೆ ಏನೇ ಆದ್ರೂ ಎಲ್ಲನೂ ಅತ್ತೆ ಮಾವನ ಹತ್ರ ಕೇಳೋಕ್ಕಾಗಲ್ಲ, ಕೆಲವು ಗಂಡ ತಂದು ಕೊಡಬೇಕಾಗುತ್ತೆ ಅಲ್ವಾ? ಏನೋ ಊಟ, ಹಣ್ಣು, ತರಕಾರಿ ಇದನ್ನ ಬೇಕಾದ್ರೆ ಅತ್ತೆ ಮಾವನ ಕೈಲಿ ಏನೋ ಒಳ್ಳೆಯವರಾದ್ರೂ ತರಿಸ್ಕೋಬೋದು. ಅದು ಬಿಟ್ಟರೆ ಬೇರೆ ಏನಾದ್ರು ಥಿಂಗ್ಸ್ ಬೇಕು ಅಂದಾಗ ಗಂಡನೇ ಕೇಳಬೇಕು. ಆದರೆ ಅದನ್ನ ಅವಾಗ ಇರಲಿಲ್ಲ. ಮೀನಾಕ್ಷಿ ಅವ್ರು ಹೊಂಟೋದ್ರು, ಅವ್ರು ಹೋಗಿ ತಪ್ಪು. ಇವಾಗ ಕಷ್ಟ ಆಗಲಿ ಸುಖ ಆಗಲಿ ಗಂಡ ಹೆಂಡತಿ ಒಂದೇ ಸಮಯ ಇರಬೇಕು ನೋಡು. ನನಗೆ ಕಂಪ್ನಿ ಕಂಪ್ನಿ ಲಾಸ್ ಇದ್ದಾಗ ನಾವು ಬಾಡಿಗೆ ಮನೇಲಿದ್ದು ಬಾಡಿಗೆ ಕಟ್ಟೋಕ್ಕಾಗಿ ಆಗ್ದಾನೆ ಹಿಂಸೆ ಪಟ್ಟಾಗಲೂ ನೀನು ನಮ್ಮ ಬಿಟ್ಬಿಟ್ಟು ಹೋಗಿಲ್ಲ. ನನ್ನ ಕಷ್ಟ ಸುಖದಲ್ಲೆಲ್ಲ ನಿನ್ನ ಜೊತೆಲಿ ಇರೋತ್ತೆ ತಾನೇ ಇವತ್ತು ನಮ್ಮ ಲೈಫ್ ಚೆನ್ನಾಗಿರೋದು. ಹಾಗೆ ಕಷ್ಟ ಸುಖ ಬರಲಿ, ಒಂದಿನ ದೇವರು ಕಷ್ಟ ಕೊಡ್ತಾನೆ, ಒಂದಿನ ಸುಖ ಕೊಡ್ತಾನೆ. ಎಲ್ಲ ಟೈಮಲ್ಲೂ ಒಂದೇ ಸಮಯ ಇದ್ರೇ ಇವತ್ತು ನಮಗೆ ಜೀವನ ತುಂಬ ಚೆನ್ನಾಗಿರೋದು. ಅದು ಹಾಗೆ ಅವರು ಹೊಂಟೋದ್ರು. ಇವ್ರು ನೋಡಿದ್ರೆ ಇವರು ಏನಿಲ್ಲ ಅಂತಿಲ್ಲ. ಇವಾಗ ಬೇಕಾದಂಗೆ ಅವರು ನಿಮ್ಮ ನಿಮ್ಮಣ್ಣ ನೋಡ್ಕೊಳ್ತಿದ್ರು, ನಮಗೂ ಖುಷಿ ಆಗ್ತಿತ್ತು. ಈಗ ಸದ್ಯ ನನ್ನ ಬಾಮ ಇದ ಅಂತ ಹೆಂಗೋ ಚೆನ್ನಾಗಿದ್ದಾರೆ, ನಮಗೆ ಕೊಡ್ದಾರ ಪರವಾಗಿಲ್ಲ, ನಮಗೆ ಮಾಡ್ದಾರ ಪರವಾಗಿಲ್ಲ, ಅವರಾದ್ರೂ ಚೆನ್ನಾಗಿದ್ದಾರಲ್ಲ ಅಂದ್ಬಿಟ್ಟು ಎಷ್ಟು ನಾನು ಖುಷಿ ಪಟ್ಟಿದ್ದೀನಿ. ಅವರಿಬ್ಬರು ಸಂಸಾರ ನೋಡಿ ಮತ್ತು ನಿಮ್ಮ ಅದಕ್ಕೆ ಲತಾದ್ಕೆ ಮಕ್ಕಳು ನೋಡ್ಕೊಳ್ಳೋ ಪರಿಸ್ಥಿತಿ ನೋಡಿ ನನಗೂ ತುಂಬ ಖುಷಿ ಆಯಿತು. ಹೇಗೋ ಪಾಪ ಮಕ್ಕಳಿಗೆ ಒಂದು ಆಸರೆ ಆಯ್ತಲ್ಲ ಅಂತ ನಾನು ತುಂಬ ಖುಷಿ ಪಟ್ಟಿದ್ದೀನಿ ಶೋಭಿತಾ. ಆದರೆ ಇವರು ಈ ಥರ ಬುದ್ಧಿ ಕಲಿಬಾರ್ದಾಗಿತ್ತು ಅವ್ರ ಅಮ್ಮನ ಮಾತು ಕಟ್ಕೊಂಡು. ಇವಾಗ ನಿಮ್ಮ ಅಣ್ಣನಿಗೂ ಮನಸ್ಸಿಗೆ ನೋವಿದೆ. ಇವಾಗ ಮನೆ ಒಳಗಡೆ ಸೇರಿಸ್ಕೊಂಡ್ರೆ ಮತ್ತೆ ಇಲ್ಲಿ ಈ ಮಕ್ಕಳಿಗೆ ತೊಂದರೆ ಕೊಡ್ತಾಳೋ ಏನೋ ಅನ್ನೋದು ಅವ್ರ ಮೈಂಡಲ್ಲಿದೆ. ಅದನ್ನು ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕಲ್ವ ಶೋಭಿತಾ. ಸುಮ್ಮನಿರು ನೋಡು, ಕಾಲಕ್ರಮೇಣ ಎಲ್ಲ ಸರಿ ಹೋಗುತ್ತೆ. ನೀನು ಯಾವುದ್ರ ಬಗ್ಗೆನೂ ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡ, ಸುಮ್ಮನಿರು ನೀನು. ಇವಾಗೇ ನಿಮ್ಮ ಅತ್ತಿಗೆಗೆ ಏನು ಕಮ್ಮಿ ಆಗಿದೆ? ಏನು ತಂದ್ಕೊಡ್ತಾ ಇಲ್ವಾ? ಬೇಕಾದಂಥ ಸಾಮಾನು ಏನು ಬೇಕು, ದಿನಸಿ ಐಟಮು ಎಲ್ಲ ತಂದ್ಕೊಡ್ತಾ ಇದ್ದಾರೆ. ಬೇಕು ಅಂದ್ರೆ ನೀನು ಸ್ವಲ್ಪ ದುಡ್ಡು ಸಹಾಯನೂ ಮಾಡು. ಅವ್ರು ಕೇಳಿದಾಗ ಏನೂ ಇಲ್ಲ ಅಂತ ಹೇಳ್ಬೇಡ. ಏಕೆಂದರೆ ಯಾವುದೊಂದು ಹೆಣ್ಮಗಳು ಪಾಪ ಬಿಡು, ಹೇಗೋ ಚೆನ್ನಾಗಿರಲಿ ಅಂತ ನಾವು ಹೇಳ್ಬೋದು. ಅಷ್ಟು ಬಿಟ್ಟರೆ ಇವಾಗ ನಿಮ್ಮ ಅಣ್ಣನ ಹತ್ರ ನಾನು ఏ ಥರ ಹೇಳೋಕ್ಕಾಗುತ್ತೆ, ನೀನು ತಾನೇ ಯಾವ ಥರ ಮಾತಾಡೋಕ್ಕಾಗುತ್ತೆ? ನಾವು ಹೇಳೋರು ತಾನೇ ಸುಮ್ಮನೆ ಒಪ್ಕೊಂಡು ಏನೋ ನಗ್ನಗಿದೆ ಸೇರಿಸ್ಕೊಂಡ್ರು ಸರಿ, ಅದು ಒಂದೋಗಿ ಎರಡು ಥರ ಆಗಿಬಿಟ್ರೆ ಏನು ಮಾಡೋದು ಅಂತ ಅದನ್ನೇ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಏನು ಮಾಡೋದು ನೋಡೋಣ, ಸುಮ್ಮನಿರು, ತಲೆಗೆಡ್ಸ್ಕೋಬೇಡ.
ಇಲ್ಲ ಕಣ್ರಿ, ಈ ವಿಷಯವ ನಾವು ಹೆಂಗಾರು ಮಾಡಿ ಅಜ್ಜಿ ತಾತನ ಹತ್ರ ಮಾತಾಡಲೇಬೇಕು. ಮಾತಾಡ್ಬಿಟ್ಟು ಹೆಂಗಾರು ಮಾಡೋದು ಲತನ ಲತತ್ಕೆನ ಹೆಂಗಾರು ಮಾಡಿ ಮನೆಗೆ ಸೇರಿಸ್ಬೇಕು ಕಣ್ರಿ. ಈಗ ನಮ್ಮ ಅಣ್ಣನಿಗೆ ನೀವು ಹೇಳ್ತೀರಲ್ಲ ಹೆಂಡ್ತಿ ಅಂತ, ಅವ್ರಿಗೂ ಒಂದು ಏನೇ ಒಂದು ತಮ್ಮ ತಮ್ಮ ಭಾವನೆಗಳು ಹಂಚ್ಕೊಳಕ್ಕಾದ್ರೂ ಹೆಂಡ್ತಿ ಅಂತ ಬೇಕಲ್ವ ರೀ ಹೇಳ್ತಿರಲ್ಲ. ನಮ್ಮ ಅಣ್ಣ ಈ ವಯಸ್ಸಿಗೆ ಎಷ್ಟಿದ್ದು ಇಲ್ದಂಗಿದ್ದಾಗ ನನಗೆ ನೋಡಿದ್ರೆ ನಮ್ಮ ಅಣ್ಣನ ಹೊಟ್ಟೆ ಉರಿತದೆ. ಈಗ ನಾನು ಹೇಳೋದು, ಈಗ ನಾನು ನಿಮ್ಮ ಜೊತೆ ಇದ್ದಾಗ ಬೇರೆ ಇರೋಕ್ಕಾಯ್ತದ ಹೇಳಿ? ಹೇಳಿ, ನಾವು ಒಂದು ಪ್ರೀತಿ ವಿಶ್ವಾಸಕಾರ ಹೆಂಡತಿ ಅಂತ ಇದ್ದು ಇಲ್ದಂಗೆ ಇರ್ಬೇಕಲ್ಲ ನಮ್ಮ ಅಣ್ಣ. ನೋಡಿದ್ರೆ ನನಗೆ ಹೊಟ್ಟೆ ಉರಿತದೆ ಕಣ್ರಿ, ಪ್ಲೀಸ್ ಕಣ್ರಿ. ನೋಡಿ, ಏನಾರು ಅಂದ್ಕೊಳ್ಳಿ, ಅಜ್ಜಿ ತಾತನ ಹತ್ರ ನೀವು ಮಾತಾಡಿ ನೋಡೋದು ಏನಂದರು. ಏನೋ ತಪ್ಪು ಮಾಡಾಳೆ, ಇನ್ನು ಮುಂದಕ್ಕಾರು ಚೆನ್ನಾಗಿದ್ರೆ ಸಂಸಾರ ಚೆನ್ನಾಗಿದ್ರೆ ಸಾಕು. ಇಷ್ಟು ಅನ್ಭವಿಸೋಳೆ, ಇದ್ರ ಮೇಲೆ ಅವಳು ಇನ್ನೂ ಬದಲಾಯ್ಕಿಲ್ಲ ಅಂತ ಅನ್ಕೊಂಡಿವಿ. ನನ್ನ ನಂಗೆ ನಂಬಿಕೆ ಅದೇ. ಇಷ್ಟು ದಿನ ಆಡಿದ್ಲು, ಇನ್ಮೇಲೆ ಯಾರಿದಾರು ಆಗ್ಲಾರ ನೋವಾಯ್ತು, ಏನಾರು ಚಾಡಿ ಹೇಳಿ ಮನೆ ಹಾಳು ಮಾಡ್ತಿದ್ಲು. ಇವಾಗ ಯಾರಿದಾರು ಹೇಳಿ? ನಂಬಿಟ್ರೆ ಅವಳಿಗೆ ದಿಕ್ಕೆಲ್ಲ ಕಣ್ರಿ. ಅದಕ್ಕೆ ನೀವು ನಡೀರಿ, ನಾವು ಇಬ್ಬರು ಹೋಗಿ ಅಜ್ಜಿ ತಾತ ಮನೆ ಹತ್ರ ಇರ್ತಾರೆ, ಕುತ್ಕೊಂಡು ಮಾತಾಡೋದ, ಇಲ್ಲಾಂದ್ರೆ ಇಲ್ಲಿಗೆ ಕರ್ಸದ ಹೇಳಿ.
ಸರಿ ಸರಿ ಶೋಭಿತಾ, ಆಯಿತು, ನೀನು ಅಳ್ಬೇಡ. ನೀನು ನೋಡು, ನಿನ್ನ ಹತ್ರ ನಂಗೆ ತುಂಬ ಬೇಜಾರಾಗುತ್ತೆ. ಯಾಕೆ ಅಳ್ತೀಯ ನೀನು? ಅಳೋದು ಬೇಡ, ಏನು ಬೇಡ. ಇವಾಗ ಏನು ಆ, ನೀನು ನಾನು ಮಾತಾಡ್ಬೇಕು ತಾನೆ? ಆಯಿತು, ನಾನು ಟ್ರೈ ಮಾಡ್ತೀನಿ, ಆದಷ್ಟು ಒಪ್ಸೋಕ್ಕೆ ಪ್ರಯತ್ನ ಪಡ್ತೀನಿ ನಿನಗೋಸ್ಕರ, ಸರಿನಾ? ನೀನು ಅಳ್ಬೇಡ. ನಿನ್ನೆಯಿಂದ ನೀನು ನೋಡೋಕ್ಕಾಗ್ತಿಲ್ಲ ನನಗೆ, ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ? ನೀನು ಖುಷಿ ಖುಷಿಯಿಂದ ಇರ್ಬೇಕಮ್ಮ. ನೀನು ಸಪ್ಕಾಗ್ಬಿಟ್ರೆ ನಂಗೆ ನಿಜಕ್ಕೂ ಮೈಂಡೇ ಓಡಲ್ಲ ನನಗೆ. ಸ್ಮೈಲ್ ಮಾಡು. ನೀನು ಬೇಜಾರು ಮಾಡ್ಕೊಂಡು ನೋಡಿ, ನಂಗೆ ತುಂಬ ಬೇಜಾರಾಗ್ಬಿಡುತ್ತೆ.
ಆಯಿತು ರೀ, ನನ್ನ ನಗ್ನಗಿತಾ ಇರಬೇಕು ಅಂದರೆ ಹೆಂಗಾರು ಮಾಡಿ ನಮ್ಮ ಅಣ್ಣ ಅದಕ್ಕೆ ಒಂದಾಗ್ಬಿಟ್ರೆ ನನಗೆ ಅಷ್ಟೇ ಸಾಕು ಕಣ್ರಿ. ನಮ್ಮ ಅದಕ್ಕೆ ಕಷ್ಟಪಡೋದು ನೋಡೋಕ್ಕಾಗಿಲ್ಲ, ನಮ್ಮ ಅಣ್ಣ ಕಷ್ಟಪಡೋದು ನೋಡೋಕ್ಕಾಗಿಲ್ಲ. ಇಬ್ಬರು ಒಂದಾಗ್ಬಿಟ್ಟು ಅವ್ರ ಸಂಸಾರ ಚೆನ್ನಾಗಿದ್ಬಿಟ್ರೆ ನಾಲ್ಕರಂತೆ ಅವರು ಬದುಕ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ನಮ್ಗೆ ಮಾಡಿದವರು ಬರವಿಲ್ಲ, ಅವ್ರೇನು ಮಾಡಲಿ ಅಂತ ನಾವಿಲ್ಲ. ಅವ್ರು ನಮ್ಗೆ ಮಾಡೋದು ಬೇಡ, ಅವ್ರು ಕರ್ದಿ ಬೌನ್ಸೋದು ಬೇಡ. ಹೆಂಗೋ ದೂರದಿಂದ ನೋಡಿ ಸಂತೋಷ ಪಡ್ಬೋದು ಬೇಕಾದ್ರೆ. ಅವರಿಬ್ಬರು ಚೆನ್ನಾಗಿದ್ಬಿಟ್ರೆ ನನಗೆ ಅಷ್ಟೇ ಸಾಕು ಕಣ್ರಿ. ಬನ್ನಿ, ಈಗ ಅಜ್ಜಿ ತಾತ ಮನೆ ತಾವಿರ್ತಾರೆ, ಹೋಗಿ ಮಾತಾಡ್ಸೋದ.
ಆ, ಅಜ್ಜಿ ತಾತ ಒಪ್ಕೊಂಡ್ರೆ ನಿಮ್ಮ ಅಣ್ಣ ಒಪ್ಕೋತಾರಾ?
ಅಣ್ಣಂದು ಏನಿಲ್ಲ, ಒಪ್ಕೊಳ್ತದೆ ಅಣ್ಣ. ಅಜ್ಜಿ ಒಂಚೂರು ಅದುರ್ಸಿದ್ರೆ ಸುಮ್ಮನೆ ಆಯ್ತದೆ. ಈಗ ಮೇನಾಗ ಒಪ್ಸ್ಬೇಕಾಗಿರೋದು ತಾತನಿಂದ ತಾನೇ. ಅಜ್ಜಿನ ಸುಮ್ಕಾಗಿತ್ತು, ಅಲ್ಲಿಂದ ಕರ್ಕೊಬಂದಿದ್ದೆ ಅಜ್ಜಿ ತಾನೇ ಕಾರಲ್ಲಿ. ತಾತನಿಂದನೇ ಸ್ವಲ್ಪ ಇದಾಗಿರೋದು. ಅದಕ್ಕೆ ಅಂತ ನಡೀರಿ, ಹೋಗ್ಬಿಟ್ಟು ಬರೋದ.
ಸರಿ ಆಯಿತು, ಬಾ ಹೋಗೋಣ.
ಕಾಫಿ ಏನಾರು ಮಾಡ್ಕೊಡೋಣ?
ಬೇಡ ಬೇಡ, ಇವಾಗೇನು ಕಾಫಿ ಗಿಫಿ ಏನು ಬೇಡ. ಇವಾಗ ಹೋಗ್ಬಿಟ್ಟು ಮಾತಾಡ್ಬಿಟ್ಟು ಬರೋಣ ಬಾ. ಅಜ್ಜಿ ತಾತ ಅವರ ಮನೆ ಹತ್ರ?
ಹ್ಞೂ, ಮನೆ ತವೆ ಅವರೇ. ಈಗ ಒಂದು ಸ್ವಲ್ಪ ಹೊತ್ತಲ್ಲಿ ಹೋಗಿದೆ. ಅಜ್ಜಿ ತಾತ ಇಬ್ರು ಜಗ್ಲಿ ಮೇಲೆ ಕೂತಿದ್ರು, ಸಾವಿತ್ರ ಅಜ್ಜಿ ಎಲ್ಲ ಇದ್ರು.
ಸರಿ ಆಯಿತು ಬಾ, ಹೋಗಿ ಮಾತಾಡ್ಸ್ಕೊಂಡು ಬರೋಣ. ಏನೋ ಒಂದು ಒಳ್ಳೇದಾದ್ರೆ ಸಾಕಮ್ಮ, ನಮಗೂ ಅದೇ ಇಷ್ಟ ಅಲ್ವಾ? ಎಲ್ಲ ಖುಷಿ ಖುಷಿಯಿಂದಿದ್ರೇ ಚಂದ. ಏನು ಮಾಡೋದು ನೋಡೋದ, ಹೋಗಿ ಮಾತಾಡ್ಕೊಂಬರೋಣ, ಸರಿನಾ?
ಹ್ಞೂ ಸರಿ ರೀ, ಆಯಿತು, ಬನ್ನಿ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.